ಇದೇ ಥರ ಕಂಪ್ಲೇಂಟ್ ಬೇಸ್ ಮೇಲೆ ಸರ್.
ನಾಮಕೆ ವಾಸ್ತೆ. ಎಷ್ಟು ಸೀಜ್ ಆಗ್ಯದಪ್ಪ? ಎಷ್ಟು ಕ್ರೋರ್ ಇದು ಅದು ಸೀಸ್ ಆಗ್ಯದ ಹೇಳ್ರಿ. 64 ಕೇಸ್ನಾಗ ಎಷ್ಟು ಆಗ್ಯದ ಹೇಳ್ಬಿಡ್ರಿ, ನಾ ಹೇಳ್ತೇನೆ ನೋಡ್ತೀನಿ.
81 litre liquor seize ಮಾಡಿದೀವಿ ಸರ್.
ಹಾಂ, ಎಷ್ಟಾಯ್ತಪ್ಪ? ಎಷ್ಟು ಕಾಸ್ಟ್ ಆಯ್ತು ಅದು?
ಅದು ಡಿಪೆಂಡ್ಸ್ ಆನ್ ಅದು ಯಾವ್ಯಾವ ರೇಟ್, ಯಾವ್ಯಾವ ಬ್ರ್ಯಾಂಡ್.
ಹೇಳ್ರಿ ಅವರು ಪುಟ್ಟಾಗ ಹೋಗತ್ತಂತಲ್ಲ. ಎಷ್ಟಪ್ಪ?
ಒಂದು 50 to 60 thousand, sir, liquor, sir.
ಎಷ್ಟಾಯ್ತು? ಯಾರು ನಂಬಕ್ ಸಾಧ್ಯ ಅಂದ್ರಿ?
ಅಷ್ಟಾಗತ್ತೆ ಸರ್ ಅದು.
ಜಿಲ್ಲಾದಾಗ 56,000 ರೂಪಾಯಿ.
81 litre, sir, liquor.
81 litre.
ಒಟ್ಟಾರೆ ಲಾಸ್ಟ್ ಫೈನಾನ್ಷಿಯಲ್ ಇಯರಲ್ಲಿ ಸರ್, 2212 ಕೇಸಸ್ ಬುಕ್ ಆಗಿದಾವೆ ಸರ್, ಎಲ್ಲ ಸೇರಿ ಸರ್, ಇಡೀ ಜಿಲ್ಲೆಯಾದ್ಯಂತ ಸರ್.
ಎಷ್ಟು ಲೀಟ್ರ್?
ಇದರಲ್ಲಿ ಸರ್, 3379 ಲೀಟರ್ ಸರ್ ಲಿಕ್ಕರ್.
ಎಲ್ಲ 3 ಲಕ್ಷ.
ಹಾಂ ಸರ್. ಆಮೇಲೆ ಬಿಯರ್ 1780 ಲೀಟರ್ ಸರ್.
ಅದು ಬ್ಯಾಸ್ಗ್ಯಾಗೇನೋ ಆಗಿತ್ತು, ಅದು ಆಗಿತ್ತು, ಇದು ಮಾಡ್ಬಿಟ್ರು. ಬ್ಯಾಸ್ಗ್ಯಾಗ ಬಿಯರ್ ಶಾರ್ಟೇಜ್ ಇತ್ತು, ಅದು ಆಗಿದೆ, ಅದು ಆಗಿದೆ. ಅದು ಬಿಟ್ಟು ಬಿಯರ್ ಬಿಟ್ಬಿಡ್ರಿ.
ಹಾಂ.
ಥ್ರೂ ಔಟ್ ಅದು ಇತ್ತು ಬಿಯರ್ದು. ಜಿಲ್ಲಾಧಿಕಾರಿಗಳು ಹಿಂಗಿದೆ ಪರಿಸ್ಥಿತಿ ಇವ್ರು.
ಕೇಸಸ್ ಮಾಡ್ತಾ ಇದೀವಿ ಸರ್ ಎಲ್ಲಿ.
ಯಾಕೆ ಇವ್ರು ಟಾರ್ಗೆಟ್ ಸಲ ಮಾಡ್ತಾರೆ? ನನಗೂ ಅರ್ಥ ಆಗ್ತಿರ್ಲಿಲ್ಲ. ಇವ್ರು ಟಾರ್ಗೆಟ್ ಅಂತ ಇವ್ರದೇ ಮಾಲ್ ತೊಗೊಂಡು ಅಲ್ಲಿ ಹೋಗಿ ಸೇಲ್ ಆಗ್ತದಲ್ಲ, ಅದಕ್ಕೆ ಟಾರ್ಗೆಟ್ ಐತಲ್ಲ, ಅವ್ರು ಟಾರ್ಗೆಟ್ ರೀಚ್ ಆಗ್ಬೇಕು. ಟಾರ್ಗೆಟ್ ಸಲ ಅದು ಅದನ್ನ ಇಗ್ನೋರ್ ಮಾಡ್ಬಿಡ್ತಾರೆ. ಆ ಹಳ್ಳಿ ಮಂದಿ ನಮ್ಮ ಮನೆ, ನಮ್ಮ ಮೆಂಬರ್ಗಳ ಮನೆ. ನಾ ಇಲ್ಲಿ ತನಕ ಕೇರ್ ತಗೊಂಡಿದ್ದೀನಿ. ನಾ ಇಲ್ಲಿ ತನ ನಮ್ಮ ಮತಕ್ಷೇತ್ರದಾಗ ಈಗ MSIL ನನ್ನ ಅಂಡರ್ನಾಗೆ ಬರ್ತದೆ ಮಿನಿಸ್ಟ್ರಿ.
ಸರ್.
MSIL shop ನನ್ನ ಕಡೆ ಭಾಳ ಮಂದಿ ನಮ್ಮ ಕಾರ್ಯಕರ್ತರು ಬರ್ತಾರೆ, MSIL shop ಕೊಡ್ಸ ಅಂತ ಹೇಳಿ. ನಾ ಇಲ್ಲಿ ತರ ಒಂದು ಲೆಟರ್ ಯಾವ ಊರಾಗ ಸರಾಯಿ ಇಲ್ಲ, ಆ ಊರಾಗ ನಾ MSIL ಕೊಟ್ಟಿಲ್ಲ. ತಗೋತ್ರಿ ತಗೋರಿ, ಎಲ್ಲಿ MSIL ಐತಿ, 10 ಅದಾವ ಈಗಾಗಲೇ ಅಂಗಡಿ, ನೀವು 11 ಇದು ಮಾಡ್ಕೊ ಹಾಳಬಾವಿ ಬಿಡಿ. ನನ್ನಿಂದ ಸರಾಯಿ ಆ ಊರಾಗ ಪ್ರಾರಂಭ ಆಯ್ತದ ಅನ್ಸ್ಕೋಬಾರ್ದು ಅಂತೇಳಿ ಇಲ್ಲಿ ತನ ಒಂದೇ ಒಂದು MSIL shop ಎಲ್ಲಿ ಸರಾಯಿ ಇಲ್ಲ ಆ ಊರಾಗ ನಾ ಕೊಟ್ಟಿಲ್ಲ. ಇಷ್ಟು ಕಾಶಿಯಸ್ ಆಗಿ ನಾನು ನಡಿತೀವಿ. ನನ್ನಿಂದ ಸರಾಯಿ ಪ್ರಾರಂಭ ಆಗ್ಯದ ಮತ್ತು ನಾಳೆ ಹೆಣ್ಮಕ್ಳು ಶಾಪ್ ಹಾಕೋದು ಬೇಡ. ಈಗಾಗಲೇ ಅಲ್ಲಿ ಲೈಸೆನ್ಸ್ ಇದ್ದಿದ್ದು 3, 4, 5, 10 ಇದ್ದಿದ್ದಲ್ಲಿ ಇದೊಂದು ಹೋದ್ರೆ ನಮಗೇನು ಫರಕ್ ಆಗಲ್ಲ. ಬಟ್ ನನ್ನಿಂದ ಸರಾಯಿ ಅಂಗಡಿ ಸ್ಟಾರ್ಟ್ ಆಗಬಾರ್ದು ಅಂತೇಳಿ ಒಂದು MSIL ಎಷ್ಟೋ ಮನುಷ್ಯ ಇಟ್ಕೊಂಡಾರ, ನೀವು ಹಿಂಗೆ ಮಾಡ್ತೀರಿ. I'm telling my own example. ನಾ ಎಲ್ಲಿ ಕೂಡ ಕೊಟ್ಟಿಲ್ಲ. ನನ್ನಿಂದ ಸರಾಯಿ ಊರಾಗ ಪ್ರಾರಂಭ ಆಯ್ತಪ್ಪ. ನೀವರೇ ಟಾರ್ಗೆಟ್ ಸಲುವಾಗಿ ಒತ್ತೀರಿ. This is not right. ಎಲ್ಲ MLAs ಕಡೆ ಲಿಸ್ಟ್ ತಗೊಳ್ರಿ.
ಸರ್.
ಎಲ್ಲಿ ಸರಾಯಿ ಹಿಂಗೆ ಅಪ್ಪ ಹೋಗಿ ನಡೆದ್ರೆ ತಗೊಳ್ರಿ. ನಿಮಗೆ ಗೊತ್ತಿರ್ತದೆ, MLAಗಳು ಯಾಕೆ ಬೇಕು, ನಮಗೆ ಜಾಸ್ತಿ ನಿಮಗೆ ಗೊತ್ತಿರ್ತದೆ. ಎಲ್ಲಿ ಅಕ್ರಮ ಸರಾಯಿ ಮಾರ್ತದೆ ನಿಮಗೆ ಗೊತ್ತಿರ್ತದೆ. ಸೇಲ್ಸ್ ಎಲ್ಲಿ ಹೊಂಟದ, ಟಾರ್ಗೆಟ್ ಎಲ್ಲಿಂದ ಬರಕತ್ತದ ಎಲ್ಲ ಗೊತ್ತಿರ್ತದೆ ನಿಮ್ಗೆ.
ಈಗ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಲಿಸ್ಟ್ ಕೊಡು, ಇಂತಿಂಥ ಹಳ್ಳಿಗಳು ಅಂತ ಹೇಳಿ. ಅವ್ರು ಅದನ್ನು ಎಷ್ಟು ಲೀಟರ್ ಸೀಸ್ ಮಾಡ್ತಾರೆ, ಇದು ಮಾಡ್ತಾರೆ, ನಾನು ನೋಡ್ತೀನಿ ನಾನು.
ಸರಿ ಸರ್.
ಏನು ಸರಿ ಸರ್, ಏನು ಸರಿನೇ ಆಗೋದಿಲ್ಲ. ಮತ್ತು ಮುಂದೆ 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 ಬರೋ ಕತೆ ಅದೇ. ನೀವು ಹೋಗೋ ಮೊದಲೇ ಫೋನ್ ಮಾಡಿ ಹೋಗ್ತೀರಿ ನೀವು ಅಲ್ಲಿ. ಬರತ್ತೀವಿ ರೇಡ್ ಮಾಡಕ್ಕೆ, ಜಲ್ದಿ ಖಾಲಿ ಮಾಡಿ. ಏನೂ ಸಿಗೋದಿಲ್ಲ ಅಲ್ಲಿ ಹೋದ ಕೂಡಲೇ. ಯಾಕಂದ್ರೆ ಗೊತ್ತಿರ್ತದೆ, ನೀವು ಫೋನ್ ಮಾಡಿ ಹೇಳ್ಬಿಟ್ಟಿರ್ತೀರಿ ಅವ್ರಿಗೆಲ್ಲ. ಅವ್ರು ಅಲ್ಲಿ ತೆಗೆದು ಎಲ್ಲೋ ಬೇರೆ ಕಡೆ ಸಾಕ್ಸಿರ್ತಾರೆ. ಆಮೇಲೆ ಸಮಾವ್ ಆಯ್ತು, I want SP ಅವರ, ನಾನು very particular, without prejudice, without that pointing fingers at you or something. I want the police department should work very this one, the image has to change. ಇಲ್ಲಿ ಬೆಟ್ಟಿಂಗು, ಮಟ್ಕ, ಗ್ಯಾಮ್ಲಿಂಗು ಮತ್ತು ಒಂದು ಹೆಡ್ ವೈಡ್ ಹೆಡ್ ಹೋಗಿ ಅದು ಸಬ್ಜೆಕ್ಟ್ ಬರ್ತೀನಿ ಒಂದು ಮೇನ್.
ಪ್ರತಿದಿನ ಏನಿಲ್ಲ 5-10 ಕೇಸಸ್ ಹಾಕ್ತೀವಿ ಸರ್ ಜಿಲ್ಲೆಯಾದ್ಯಂತ. ಸೊ ಅದು ಒಂದು ರೀತಿಯಲ್ಲಿ
ಅಲ್ಲ, ಈ ಕ್ರಿಕೆಟ್ ಬೆಟ್ಟಿಂಗು, ಮಟ್ಕ, ಗ್ಯಾಮ್ಲಿಂಗ್ ಬಗ್ಗೆ ಹೇಳ್ರಿ ನೀವು. ಡ್ರಂಕ್ ಅಂಡ್ ಡ್ರೈವ್ ನಂತರ ಬರುತ್ತೆ ಅಂತ. Has it stopped?
Sir, cases book ಮಾಡ್ತಾ ಇದ್ದೀವಿ ಸರ್.
ಏನ್ರಪ್ಪ ಎಕ್ಸೈಸ್ನವರು?
ಸರ್.
ಹೇಳ್ರಿ, ಎಲ್ಲೆಲ್ಲಪ್ಪ ನೀವು ಇವು ಹಳ್ಳ್ಯಾಗ ಮಾರ್ತಾರಲ್ಲ?
ಸರ್.
ನಿಮಗೂ ಟಾರ್ಗೆಟ್ ಬೇಕು, ನೀವು ಅದನ್ನು hand in glove. Excise target ಇಲ್ಲೇನು ಇರ್ತದೆ, ಇನ್ನು ಇಲ್ಲಿಗೆಲ್ಲ ಇದನ್ನ ಇಲ್ಲಿಂದ ಹೋಗಿ ಅಲ್ಲಿ ಹೋಗ್ತದ. ಆ ಸೇಲ್ಸ್ ಟಾರ್ಗೆಟ್ ಬೇಕು, ನೀವು ಅದ್ರಾಗ ಹ್ಯಾಂಡ್ಸ್ ಇನ್ ಗ್ಲೋ ನೀವು ಮಾಡೋದಿಲ್ಲ, ಗೊತ್ತಾ? Correct or wrong?
Sir.
Correct or wrong?
ಸರಿ.
ಟಾರ್ಗೆಟ್ ಸಲುವಾಗಿ ನೀವು ಮಾಡ್ತೀರಿ. ಇಲ್ಲಿಗಲ್ಲಿ ಅವ್ರು ಹೋಗಿ ಇಲ್ಲಿ ಇಲ್ಲಿ ತೊಗೊಂಡು ಹೋಗಿ ಅಲ್ಲಿ ಮಾರ್ತಾರ, ನೀವು ಒಂದು ಸುಮ್ಮನೆ ಇರ್ತೀರಿ, ನಿಮ್ಗೆ ಟಾರ್ಗೆಟ್ ಬರ್ಬೇಕಾಗ್ಯದ. This is how it functions. ಇವ್ರಿಗೆ ಟಾರ್ಗೆಟ್ ಬೇಕಾಗಿರ್ತದೆ.
ಕೆಲವು ಮೊನ್ನೆ ಸರ್ ಭಾಳ ಬಾಗೇವಾಡಿಯಿಂದ ನಂದ್ಯಾಳ ಊರಿಂದ ಯಾರೋ ಫೋನ್ ಮಾಡಿದ್ರು ಸರ್. ಇಮಿಡಿಯೇಟ್ ಆಗಿ ಅಂತ ಬಂದಾಗ ಹೋಗಿ ಅಟೆಂಡ್ ಮಾಡ್ತಾ ಇದ್ದೀವಿ ಸರ್.
ಎಸ್ ಪಿ ಅವರ, ನಮ್ಮಲ್ಲೇ ಹೇಳ್ಬಿಡ್ರಿ, ಕಸ್ಲ ಕಿಲಾರ್ ದಡ್ಡಿ ಅಂತ ಒಂದು ಕಾಕಡಿಕೆ, ಕಿಲಾರಟ್ಟಿ, ಶೇಗುಣಸಿ, ಮಧುಗುಣಕಿ, ಎಷ್ಟು ಊರು ಬೇಕಾಗಿಲ್ರಿ, ಕುಮಟೆ, ನಾಗರಾಳ.